ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇದು ನಮ್ಮ ಮನೆಯವರು ವ್ಯಾಲೆಂಟೈನ್ಸ್ ಡೇಗೆ ಕೊಟ್ಟಂಥ ಗಿಫ್ಟ್ ಇದು, ರೋಸ್ ಬೊಕ್ಕೆ. ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗಿತ್ತು. ನಾನು ಹೇಳ್ತಿದ್ನಲ್ವ, ನನಗಿಂಥ ಬೊಕ್ಕೆ ಅಥವಾ ಇಂಥ ಹೂಗಳಂದರೆ ತುಂಬಾ ಇಷ್ಟ ಆಗ್ತದೆ. ಸೊ ಇದನ್ನು ನಾನು ಹಾಗೇ ಇಟ್ಟಿದ್ದೆ. ಎರಡು ಮೂರು ದಿನ ಆಯ್ತಲ್ವ, ಹಾಗಾಗಿ ಕೆಲವೊಂದು ಹೂವೆಲ್ಲ ಬಾಡಿದೆ, ಹಾಗೆ ಕಪ್ಪಾಗ್ಬಿಟ್ಟಿದೆ. ನೋಡಬೇಕು, ಏನಾದರೂ ಮಾಡಬೇಕು ಇದನ್ನೆಲ್ಲ. ಇದು Sunday vlog ಸ್ನೇಹಿತರೆ, ಬೆಳಿಗ್ಗೆನೇ vlog ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ನಮಗೆ ಬ್ರೇಕ್ಫಾಸ್ಟಿಗೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೇನೆ. Sunday ಯಾವಾಗಲೂ ಹೀಗೇ ಇರ್ತದೆ, ಏನಾದರೂ ಸ್ಯಾಂಡ್ವಿಚ್ ಅಥವಾ ಮ್ಯಾಗಿ, ಮಕ್ಕಳಿಗೆ ಏನು ಇಷ್ಟ ಆಗ್ತದೋ ಅಂಥದ್ದೇ ಬ್ರೇಕ್ಫಾಸ್ಟ್ ಮಾಡ್ತೇನೆ. ಅಂದರೆ ಯಾವಾಗಲೂ ಸ್ಕೂಲಿಗೆ ಹೋಗುವಾಗೆಲ್ಲ ಅವರಿಗೆ ಇಷ್ಟ ಆಗುವಂಥ ತಿಂಡಿಗಳನ್ನೇ ಮಾಡೋಕ್ಕಾಗಲ್ಲ, ಹೊಟ್ಟೆ ತುಂಬ ತಿಂದು ಹೋಗಬೇಕು ಅನ್ನೋ ರೀಸನ್ಗೆ. ಸೊ Sunday ಹಾಗಲ್ಲ, ಏನು ತಿಂದರೂ ಆಮೇಲೆ ಹಸಿವಂದರೆ ಮತ್ತೆ ಏನಾದರೂ ಮಾಡಿಕೊಡ್ಬೋದು, ತಿನ್ನೋಕೆ ಕೊಡ್ಬೋದು ಅಂತ ಹೇಳಿ. ಸೊ Sunday ಇವತ್ತು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೇನೆ. ಬಟ್ ಏನೇ ಮಾಡಿದರೂ ಆದಷ್ಟು ತರಕಾರಿಗಳನ್ನ ಹಾಕ್ತಿದ್ದೇನೆ. ಇದಕ್ಕೂ ಅಷ್ಟೇ ಕ್ಯಾರೆಟು, ಕ್ಯಾಪ್ಸಿಕಮ್, ಟೊಮೆಟೊ, ಆನಿಯನ್ ಎಲ್ಲ ಹಾಕಿದ್ದೇನೆ. ನೋಡಿ, ಈ ಥರ ನಾವು ಒಂದು ಏನಾದ್ರು ವೆಯ್ಟ್ ಇಟ್ಟು ಸ್ಯಾಂಡ್ವಿಚ್ಗೆ ಸ್ವಲ್ಪ ಬೇಯಿಸಿದರೆ ಅದು ಈ ಥರ ಹೊರಗಡೆ ಬರಲ್ಲ ತಿನ್ನುವಾಗ. Sunday ಹೇಗೆ ಟೈಮ್ ಹೋಗ್ತದೆ ಅನ್ನೋದೇ ಗೊತ್ತಾಗಲ್ಲ. ಮಕ್ಕಳು ಕೂಡ ಇರ್ತಾರೆ, ಲೇಟಾಗಿ ಎದ್ದೇಳ್ತೇವೆ, ಎಲ್ಲವೂ ಲೇಟ್ ಲೇಟ್ ಆಗ್ತದಲ್ವ. ಹಾಗಾಗಿ ಇವತ್ತು ಕೂಡ ಅಷ್ಟೇ, ಅಲ್ಲಿ ತಿಂಡಿ ಆದ ಕೂಡಲೇ ನಾನಿಲ್ಲಿ ಅಲೋವೆರಾ ಕೀಳಕ್ಕೆ ಬಂದಿದ್ದೇನೆ. ಇದರಿಂದ ಒಂದು ಎಣ್ಣೆ ಮಾಡೋಣ ಅಂತ ಹೇಳಿ. ಇದು ದೊಡ್ಡ ಗಿಡನೇ ನಾನು ಮಾವ ನನಗೆ ಕೊಟ್ಟಿದ್ದರು, ಅತ್ತೆ ಮನೆಯಿಂದ ತಂದಿದ್ದು. ಮನೆಯವರಿಗೆ ಯೂಸ್ ಮಾಡ್ತಿದ್ದೆ ಕೈಗೆಲ್ಲ, ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದಲ್ವ, ಹಾಗಾಗಿ. ಸೊ ಇವಾಗ ಇಷ್ಟಿತ್ತು, ಹಾಗೆ ಒಂದೆರಡು ತೆಗೆದು ಎಣ್ಣೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಬೆಳಿಗ್ಗೆನೆ ಮಾಡಿದರೆ ಮಗಳ ತಲೆಗೂ ಹಚ್ಚಿ ನಂತರ ಸ್ನಾನ ಮಾಡಿಸ್ಬೋದು ಅಂತ ಹೇಳಿ. ಬನ್ನಿ, ಅಲೋವೆರಾದಿಂದ ಒಂದೊಳ್ಳೆ ಹೇರ್ ಆಯಿಲ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ಅಲೋವೆರಾನ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೆ. ಅದರಲ್ಲಿ ನೀರಲ್ಲಿ ಹಾಕಿಟ್ರೆ ಒಂದು ಏನೋ ಬ್ರೌನ್ ಕಲರ್ ಆಗ್ತದಲ್ವ, ಸೊ ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ, ಹಾಗಾಗಿ ನೀರಲ್ಲಿ ಹಾಕಿಟ್ಟಿದ್ದೆ. ನಂತರ ಇವಾಗ ಇದನ್ನು ಎರಡು ಸೈಡಲ್ಲೂ ಮುಳ್ಳಿರ್ತದಲ್ವ, ಅದನ್ನು ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ಕೆಲವರು ಸಿಪ್ಪೆ ತಕ್ಕೊಳ್ತಾರೆ, ನಾನಿಲ್ಲಿ ಸಿಪ್ಪೆ ಏನೂ ತಕ್ಕೊಳ್ತಿಲ್ಲ, ಜಸ್ಟ್ ಅದರ ಆ ಕಡೆ ಈ ಕಡೆ ಸೈಡಲ್ಲಿ ಮುಳ್ಳೇನಿರ್ತದೆ ಅದನ್ನಷ್ಟೇ ತೆಗಿತಾ ಇದ್ದೇನೆ. ಇಲ್ಲಿ ನಾನು ಅಲೋವೆರಾದ ಎರಡು ದಂಟು ತಗೊಂಡಿದ್ದೇನೆ ಸ್ನೇಹಿತರೆ. ಇಷ್ಟು ತಗೊಂಡ್ರೆ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಎಣ್ಣೆ ಮಾಡ್ಕೊಳ್ಬೋದು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ತಗೊಳ್ಬೋದು, ಅಥವಾ ಕಡಿಮೆ ಬೇಕಿದ್ರೆ ಒಂದೇ ದಂಟಲ್ಲಿ ಕೂಡ ಮಾಡಿ ಟ್ರೈ ಮಾಡ್ಬೋದು ಒಂದ್ಸಲ. ಸೊ ಆದರೆ ಏನಂದರೆ ಇದನ್ನು ಜಾಸ್ತಿ ದಿನ ಹೊರಗಡೆ ಇಟ್ಟರೆ ಒಂಥರ ಸ್ಮೆಲ್ ಬರ್ತದೆ. ಅದು ಶುಂಠಿದಾಗಿರ್ಬೋದು ಅಥವಾ ಏನೋ ಗೊತ್ತಿಲ್ಲ ನನಗೆ, ಒಂದೇನೋ ಸ್ಮೆಲ್ ಬರ್ತದೆ. ಸೊ ಬೇಕಿದ್ರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಯೂಸ್ ಮಾಡೋ ಒಂದು ಹತ್ತು ನಿಮಿಷ ತೆಗೆದು ಹೊರಗಡೆ ಇಟ್ಟರೆ ಸಾಕಾಗ್ತದೆ. ಸೊ ನೋಡಿ, ಇಷ್ಟಾಯಿತು. ಇದಕ್ಕೆ ನೀರೇನು ಸೇರಿಸೋದು ಬೇಡ. ಹಾಗೆ ಒಂದು ಪೀಸ್ನ ನಾನು ಎತ್ತಿಟ್ಕೊಂಡಿದ್ದೇನೆ ಮುಖಕ್ಕೆ ಹಚ್ಚೋಣ ಅಂತ ಹೇಳಿ.
ಸೊ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಸ್ನೇಹಿತರೆ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಹಾಕುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು. ತೆಂಗಿನೆಣ್ಣೆ ಹಾಕಿ ಆದ ನಂತರ ನೋಡಿ ಅದಕ್ಕೆ ಈ ನಾವು ಏನು ಜೆಲ್ ಮಾಡ್ಕೊಂಡಿದ್ದೇವಲ್ಲ ಅಲೋವೆರಾದ್ದು, ಅದನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಡ್ರಾಪ್ ಕೂಡ ನೀರು ಹಾಕ್ಕೊಬಾರ್ದು ಸ್ನೇಹಿತರೆ, ಯಾಕಂದರೆ ಚೆನ್ನಾಗಿ ನೀರು ಬಿಟ್ಕೊಳ್ತದೆ ಇದು. ಹಾಗಾಗಿ ನೀರು ಹಾಕ್ಕೊಳ್ಬಾರ್ದು. ನೀರು ಹಾಕ್ಕೊಳ್ದಿರೇ ಹಾಗೇ ಗ್ರೈಂಡ್ ಮಾಡಿ ಎಣ್ಣೆ ಏನು ಕಾ ಬಿಸಿಯಾಗಿರ್ತದಲ್ವ, ಅದಕ್ಕೆ ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಅದು ಕುದೀತಾ ಇರುವಾಗಲೇ ಇಲ್ಲಿ ಒಂದು ಸಣ್ಣ ಪೀಸಷ್ಟು ಶುಂಠಿನ ತಗೊಂಡು ಅದನ್ನು ಕೂಡ ನಾನು ಚೆನ್ನಾಗಿ ಜಜ್ಜಿ ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ತುರಿದು ಬಿಟ್ಟು ಬೇಕಿದ್ದರೂ ಹಾಕ್ಕೊಳ್ಬೋದು. ಹಾಗೆ ಒಂದು ಇಪ್ಪತ್ತು ಎಲೆ ಆಗುವಷ್ಟು ಕಹಿಬೇವು, ಅಂದರೆ ನೀಮ್ ಏನಿದೆ ಅದನ್ನು ಹಾಕ್ಕೊಂಡಿದ್ದೇನೆ. ಇದು ಹಾಕೋದ್ರಿಂದ ಡ್ಯಾಂಡ್ರಫ್ ಏನಿದ್ದರೂ ಬೇಗನೆ ಕಡಿಮೆ ಆಗ್ತದೆ. ನಿಮಗೆ ಡ್ಯಾಂಡ್ರಫ್ ಸಮಸ್ಯೆ ಏನೂ ಇಲ್ಲ ಅಂತ ಅಂದರೆ ಕಹಿಬೇವನ್ನ ಸ್ಕಿಪ್ ಮಾಡ್ಬೋದು. ಕರಿಬೇವಲ್ಲ ಇದು, ಕಹಿಬೇವು ಸ್ನೇಹಿತರೆ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕುದ್ರೆ ಸಾಕು. ಇದು ಜಾಸ್ತಿ ಹೊತ್ತು ಕುದಿಬೇಕಂತಿಲ್ಲ. ಬಟ್ ಏನಂದರೆ ಇದರಲ್ಲಿ ಎನ್ ಎಣ್ಣೆ ಬೇರೆ, ಹಾಗೆ ಅಲೋವೆರಾದ ಜೆಲ್ ಬೇರೆ ಆಗಿರ್ತದೆ. ನೀವು ಯೂಸ್ ಮಾಡುವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನೋಡಿ ಸ್ನೇಹಿತರೆ, ಇವಾಗ ಆಗಿದೆ, ಒಂಥರ ಸೂಪ್ ಥರ ಕಾಣ್ತದೆ. ಸೂಪಲ್ಲಿ ಹೇಗೆ ಎಣ್ಣೆ ಮೇಲೆ ತೇಲ್ತಿರ್ತದಲ್ವ, ಹಾಗೇನೇ ತೇಲ್ತಾ ಇರ್ತದೆ. ಸೊ ನೋಡಿ, ನೀವು ಮಿಕ್ಸ್ ಮಾಡಿಕೊಂಡು ಹಾಕೋಬಹುದು ಇದನ್ನು. ನೋಡಿ ಇವಾಗ ನಾನು ಚೆನ್ನಾಗಿ ಇದನ್ನು ಸೋಸಿದ್ದೇನೆ. ಇದರಲ್ಲಿ ಏನಿರ್ತದಲ್ವ ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೊಬೇಕು, ಯಾಕಂದರೆ ವೇಸ್ಟ್ ಆಗಬಾರ್ದಲ್ವ, ಹಾಗಾಗಿ. ಇಷ್ಟೇ ಸ್ನೇಹಿತರೆ, ಹೇರ್ ಆಯಿಲ್ ರೆಡಿ ಆಯಿತು. ತುಂಬ ಬೇಗ ಮಾಡ್ಬೋದು, ಹಾಗೆ ತುಂಬ ಕಡಿಮೆ ಇಂಗ್ರೀಡಿಯನ್ನ ಯೂಸ್ ಮಾಡಿಕೊಂಡು ನಾವಿಲ್ಲಿ ಹೇರ್ ಆಯಿಲ್ನ ಮಾಡ್ಬೋದು. ತುಂಬ ಎಫೆಕ್ಟಿವು, ನನಗಂತೂ ಪರ್ಸ್ನಲಿ ತುಂಬ ಎಫೆಕ್ಟಿವು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಗೊತ್ತಿಲ್ಲ ನಿಮಗೂ ಯೂಸ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಇವಾಗ ನಾನು ನನ್ನ ಮಗಳಿಗೆ ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಮುಂಚೆ ಕೂಡ ನಾನು ಮಾಡಿದ್ದೇನೆ. ಬಟ್ ಏನಂದರೆ ಡ್ಯಾಂಡ್ರಫ್ ಸಮಸ್ಯೆ ಏನಿರ್ತದಲ್ವ, ಅದು ಒಂದು ಸಲ ಹೋಯಿತು ಅಂತ ಹೇಳಿದರೆ ಪರ್ಮನೆಂಟಾಗಿ ಹೋಗಲ್ಲ, ಮತ್ತೊಂದು ಸ್ವಲ್ಪ ಸಮಯ ಆದಮೇಲೆ ಮತ್ತೆ ಬರ್ತದೆ. ನನ್ನ ಮಗಳಿಗೂ ಕೂಡ ಹಾಗೆ ಇದನ್ನು ಯೂಸ್ ಮಾಡಿ ಡ್ಯಾಂಡ್ರಫ್ ತುಂಬಾ ಕಡಿಮೆ ಆಗಿತ್ತು. ಬಟ್ ಇವಾಗ ಮತ್ತೆ ಶುರುವಾಗಿದೆ. ಹಾಗಾಗಿ ಮತ್ತೆ ಈ ಆಯಿಲ್ ಮಾಡಿ ಅಪ್ಲೈ ಮಾಡ್ತಾ ಇದ್ದೇನೆ. ನಾನು ಕೂಡ ಯೂಸ್ ಮಾಡ್ತೇನೆ ಇದನ್ನು, ತುಂಬಾ ಚೆನ್ನಾಗಿರ್ತದೆ. ಯಾವಾಗಲೂ ಸ್ವಲ್ಪ ಒಂದೆರಡು ಸಲ ಮಾಡಿದವಾಗ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೆ, ಬಟ್ ಇವಾಗ ಸ್ವಲ್ಪ ಜಾಸ್ತಿನೇ ಮಾಡಿದ್ದೇನೆ, ಯಾಕಂದರೆ ನನಗೆ ಚೆನ್ನಾಗಿ ಎಫೆಕ್ಟ್ ಆಗಿದೆ ಅಲ್ವಾ, ಹಾಗಾಗಿ. ಸೊ ಇವಾಗ ನೀವು ಇದನ್ನು ಎಣ್ಣೆ ಹಚ್ಚಲಿಕ್ಕೆ ಈಸಿ ಮೆಥಡ್ ಅಂದರೆ ಒಂದು ಕಾಟನ್ ಬಾಲ್ ತೊಗೊಳ್ಬೇಕು. ಕಾಟನ್ ಬಾಲ್ ತಗೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಅದನ್ನು ಸ್ಕಾಲ್ಪ್ ಎಲ್ಲೆಲ್ಲಿ ಒಂದು ಸ್ವಲ್ಪನೂ ಜಾಗ ಬಿಡದೆ ಸ್ಕಾಲ್ಪ್ಗೆ ಹಚ್ಚಬೇಕು ಸ್ನೇಹಿತರೆ. ಈ ಥರ ಹಚ್ಚೋದ್ರಿಂದ ಎಲ್ಲ ಕಡೆ ನೀಟಾಗಿ ಅಪ್ಲೈ ಆಗ್ತದೆ. ಕೂದಲಿಗೆ ಎಣ್ಣೆ ಹಚ್ಚೋದಕ್ಕೆ ಇದು ಒಳ್ಳೆ ಮೆಥಡ್ ಅಂತ ಅಂದ್ಕೊಳ್ತೇನೆ ಸ್ನೇಹಿತರೆ. ಬೇರೆ ಥರ ಎಲ್ಲ ಹಚ್ಚಿದರೆ ಅಥವಾ ನಾವು ಫಿಂಗರ್ ಟಿಪ್ಪಿಂದ ಕೂಡ ಹಚ್ಚಬಹುದು, ಅದು ಕೂಡ ಒಳ್ಳೆಯದೇ. ಬಟ್ ಇದು ಏನಂದರೆ ಈವನ್ ಆಗಿ ಎಲ್ಲ ಕಡೆಗೂ ಆಗ್ತದೆ. ನನಗೆ Sunday ಒಂದಿನ ಹೇಗೆ ಹೋಗ್ತದೆ ಅನ್ನೋದೇ ಗೊತ್ತಾಗಲ್ಲ, ಇದೇ ರೀತಿ ಇರ್ತದೆ ದಿನ. ಆಲ್ಮೋಸ್ಟ್ ಎದ್ದೇಳೋದೇ ಲೇಟು, ಒಂದು ಏಳು ಗಂಟೆ ಆಗಿಬಿಡ್ತದೆ ಎದ್ದೇಳೋ ಅಷ್ಟರಲ್ಲೇ. ಎದ್ದು ನಂತರ ನಿಧಾನಕ್ಕೆ ತಿಂಡಿ ಮಾಡಿ ಮೂರು ಜನ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿಂದು ನಂತರ ಇದೇ ರೀತಿ ಏನು ಕೂದಲಿಗೆ ಎಣ್ಣೆ ಹಾಕೋದು ಮಗಳಿಗೆ, ಇವಂದು ಜೊತೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋದು ಇದೇ ಆಗ್ತದೆ. ನಾನಿಲ್ಲಿ ಮೊಬೈಲ್ ಇಟ್ಟಿದ್ದೇನಲ್ವ ಕ್ಯಾಮ್ರಾ ಆನ್ ಮಾಡಿ, ಅದಕ್ಕೆ ಏನೇನೋ ಮಾಡ್ತಾ ಇದ್ದಾನೆ ಬಂದುಬಿಟ್ಟು. ಇವಾಗ ತುಂಬಾ ಕಡಿಮೆ ಇವ್ರ ಮುಂದೆ ನಾನು ಮೊಬೈಲ್ ಅಂದರೆ ಕ್ಯಾಮ್ರಾ ಆನ್ ಮಾಡಲ್ಲ, ವೀಡಿಯೋಸ್ ಎಲ್ಲ ತುಂಬ ಕಡಿಮೆ ಮಾಡ್ತಿದ್ದೆ ಅಲ್ವ, ಹಾಗಾಗಿ ಇದೆಲ್ಲ ಮಾಡ್ತಾ ಇರಲಿಲ್ಲ. ಇವಾಗ ಮತ್ತೆ ಶುರು ಮಾಡ್ಕೊಂಡಿದ್ದಾನೆ. ಖುಷಿ ಆಗ್ತದೆ <laughs> ವಿಡಿಯೋ ಎಡಿಟ್ ಮಾಡುವಾಗ ನೋಡೋಕೆ ಖುಷಿ ಆಗ್ತದೆ ನನಗೆ. ಜೊತೆಗೆ ಅವರ ಸ್ಟೋರಿಗಳನ್ನ ಕೂಡ ಕೇಳಬೇಕು ನಾನು. ದಿನಾ ಬಂದು ಹೇಳ್ತಾಳೆ ಬಂಗಾರಿ ಕೂಡ, ಸಂಜೆ ದಿನ ಸ್ನಾನಕ್ಕೆ ಹೋಗೋ ಮುಂಚೆ ಏನೆಲ್ಲ ಆಯಿತು ಎಲ್ಲ ವರದಿ ಒಪ್ಪಿಸ್ಬೇಕು. ಆವಾಗಲೂ ಜಗಳ ಆಗೋದುಂಟು, ಇವನು ನಾನು ಹೇಳ್ತೇನೆ ಅಂತ ಇವನು, ಅವಳು ನಾನು ಹೇಳ್ತೇನೆ ಅಂತ ಅವಳು. ಸೊ ಇಬ್ಬರು ಕೂಡ ಜ ಕಿತ್ತಾಡಿಕೊಂಡು ಸ್ಟೋರಿ ಹೇಳ್ತಾರೆ. ಅದು ಬಿಟ್ಟರೆ Sunday ಆದರೆ ಮತ್ತೆ ಬೆಳಗ್ಗೆಯಿಂದ ನಾನು ಕೇಳಿಸ್ಕೊಳ್ತಾನೇ ಇರಬೇಕು, ಅವ್ರು ಹೇಳ್ತಾನೇ ಇರಬೇಕು. ನೋಡಿ ನನ್ನ ಮಗ ಮತ್ತೆ ಮೊಬೈಲ್ನ ಎಳ್ದಾಕಿ ಬೀಳಿಸ್ಬಿಟ್ಟ, ಅದಕ್ಕೆ ಸ್ವಲ್ಪ ಬೈದೆ. ಸೊ ಅವನು ಬೈದರೆ ಅವನನ್ನು ನಾನು ಮುದ್ದು ಮಾಡೋ ತನಕನೂ ಅಳ್ತಾನೇ ಇರ್ತಾನೆ. ಯಾವಾಗ ನಾನು ಮುದ್ದು ಮಾಡ್ತೇನೋ ಅಲ್ಲಿಗೆ ಸ್ಟಾಪ್ ಆಗ್ತಾನೆ. ಹತ್ಕೊಂಡು ಹತ್ಕೊಂಡು ಅದನ್ನೇ ಹೇಳ್ತಾನೆ, ಬನ್ನಿ ಮುದ್ದು ಮಾಡಿ ನನ್ನನ್ನು, ಮುದ್ದು ಮಾಡಿ ನನ್ನನ್ನು ಅಂತೇಳಿ. ಒಂದು ಹಗ್ ಮಾಡಿ ಒಂದು ಪಪ್ಪಿ ಕೊಟ್ಟರೆ ಅಷ್ಟೇ, ಅಲ್ಲಿಗೆ ಮುಗೀತು, ಅಲ್ಲಿಗೆ ಸಮಾಧಾನ ಆಗಿಬಿಡ್ತಾನೆ. ಸೊ ಅಲ್ಲಿ ತನಕ ಇದೇ ಥರ ಅಳ್ತಾ ಇರ್ತಾನೆ. ಅಳೋದು ಕೂಡ ಅಷ್ಟೇ, Sunday ಆದರೆ ಕಿರಿಕಿರಿ ಅನ್ನಿಸ್ತದೆ, ಒಂದೊಂದು ಸಲ ಖುಷಿನೂ ಆಗ್ತದೆ. ಮಧ್ಯಾಹ್ನ ತನಕ, ಮಧ್ಯಾಹ್ನ ಒಂದು ಸಲ ಊಟ ಮಾಡಿ ಮತ್ತು ಮಲ್ಕೊಂಡ್ಬಿಡ್ತಾನೆ. ಮತ್ತು ಸಂಜೆ ಏನು ಕಿರಿಕಿರಿ ಮಾಡಲ್ಲ ಅವನು. ಹಾಗಂತ ಮಕ್ಕಳಿಗೆ ಬೈದಿರಾ ಪೆಟ್ಟು ಕೊಡ್ದಿರಾ <laughs> ಬೆಳೆಸೋದು ತುಂಬ ಕಷ್ಟ. ನನಗಂತೂ ತುಂಬ ಕಷ್ಟ. ನನಗೆ ಇಲ್ದಿದ್ರೂ ಬೇಗನೆ ಕೋಪ ಬರ್ತದೆ. ಅದರಲ್ಲೂ ಮಕ್ಕಳು ಇಷ್ಟೊಂದೆಲ್ಲ ಉಪದ್ರ ಮಾಡ್ತಾಯಿದ್ರೆ, ನನ್ನ ಮಗ ಅಂತೂ ಹೈಪರ್ ಆ್ಯಕ್ಟಿವ್ ಇದ್ದಾನೆ. ಸೊ ತುಂಬಾ ಕೋಪ ಬರ್ತದೆ. ಆದರೂ ಪೆಟ್ಟು ಕೊಡೋದು ಕಡಿಮೆ, ಬಟ್ ಬೈತಾನೇ ಇರ್ತೇನೆ ನಾನು. ಇಬ್ಬರಿಗೂ ಅಷ್ಟೇ, ಇಬ್ಬರಿಗೂ ಬೈತಾ ಇರ್ತೇನೆ. ಬೈಸ್ಕೊಂಡ್ರು ಕೂಡ ಹಾಗೇನೆ ಮತ್ತೆ ಬರ್ತಾನೆ ಮುದ್ದು ಮಾಡಿ ಮುದ್ದು ಮಾಡಿ ಅಂತ. ನಾನು ಮತ್ತೆ ಅವರಿಗೆ ಒಂದು ಹಗ್ ಮಾಡಿ ಪಪ್ಪಿ ಕೊಡೋ ತನಕನೂ ಅಳ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಸೊ ಇಬ್ಬರು ಹಾಗೆ, ಒಬ್ಬಳು ಅಂತಲ್ಲ, ಇವಳು ಅಷ್ಟೇ ಅವನು ಅಷ್ಟೇ, ಇಬ್ಬರು ನಾನು ಮುದ್ದು ಮಾಡಬೇಕು, ಅಲ್ಲಿಗೆ ಅವರಿಗೆ ಸಮಾಧಾನ. ಸೊ ಒಂದೊಂದು ಸಲ ಅನ್ನಿಸ್ತದೆ ಎಲ್ಲಿ ತನಕ ಹೀಗಿರ್ತಾರೋ ಗೊತ್ತಿಲ್ಲ, ಹೀಗೆ ಇರೋ ತನಕ ಎಲ್ಲವೂ ಚೆನ್ನಾಗೇ ಇರ್ತದೆ ಅಂತ ಅಂದ್ಕೊಳ್ತೇನೆ. ನನ್ನ ಮಗಳಿಗೆ Sunday ಮಾತ್ರ ನಾನು ಈ ಥರ ಎಣ್ಣೆ ಹಚ್ಚೋದು. ಅಂದರೆ ಉಳ್ದಿದ್ದ ದಿನ ಸ್ಕೂಲ್ಗೆ ಹೋಗಬೇಕು, ಬೆಳಗ್ಗೆನೂ ಆಗಲ್ಲ, ಸಂಜೆ ಬಂದು ಕೂಡ ಅಂದರೆ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು ಎಲ್ಲ ಮಾಡಿದರೆ ತುಂಬ ಹೊತ್ತಿಡೀತದೆ. ಅವಳು ಇಲ್ದಿದ್ರೂ ಸ್ನಾನ ಮಾಡೋದು ಒಂದು ಗಂಟೆ ಮಾಡ್ತಾಳೆ. ಹಾಗಾಗಿ ನಾನು ಎಣ್ಣೆ ಹಚ್ಚೋಕ್ಕೆ ಹೋಗಲ್ಲ. ಮೇಲ್ಮೇಲೆ ಅಷ್ಟೇ ದಿನ ಬೆಳಿಗ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ತೇನೆ.
ಫ್ರೆಂಡ್ಸ್ ಇದ್ದಾರೆ ಗೊತ್ತಾ, ಬೆಸ್ಟ್ ಫ್ರೆಂಡ್ಸ್ ಮೂರು ಜನ.
ಚಿನ್ನ, ನಿಂದು ಬೆಸ್ಟ್ ಫ್ರೆಂಡ್ ಯಾರು ನೋಡು.
ನನಗೆ ಯಾರು? ನಾನು ಫಸ್ಟ್ ಹೇಳ್ತೀನಿ.
ಇರಿರು, ಅವ್ನು ಬೆಳಿ ಇರೋ ಶಪ್.
ದಾದಾ ದಾ
ನಿಂದು ಬೆಸ್ಟ್ ಫ್ರೆಂಡ್ ಯಾರು?
ನೀವು.
ಹಾಂ ನೋಡಿ, ನಾನು ಬೆಳಿಗ್ಗೆನೇ ಹೇಳಿದ್ದಾನೆ.
ನನಗೆ ಮೂರೇ ಜನ ಬೆಸ್ಟ್ ಫ್ರೆಂಡ್ಸ್. ಅವ್ರು ನನ್ನ ಹತ್ರ ಕೋಪನೇ ಆಗಲ್ಲ. ಯಾರೆಲ್ಲ ಇರ್ಬೋದು ಹೇಳಿ?
ನಾನು, ದಾದಾ, ಚಿನ್ನ.
ಹೌದು.
ನಿಂದು ಬೆಸ್ಟ್ ಫ್ರೆಂಡ್ ಯಾರು?
ಹ್ಞೂ, ದಾದಾ, ನೀವು, ಚಿನ್ನ.
ನಿಮ್ಮದು ಬೆಸ್ಟ್ ಫ್ರೆಂಡ್ ಯಾರು?
ಹಾಗೆ ನಾವು ಮಕ್ಕಳಿಗೆ ಎಷ್ಟು ಬೈದರೂ ಪೆಟ್ಟು ಕೊಟ್ಟರೂ ಕೂಡ ಅವರನ್ನು ಅಷ್ಟೇ ಮುದ್ದು ಮಾಡಬೇಕು, ಇಲ್ದಿದ್ರೂ ಕೂಡ ಅವ್ರ ಜೊತೆ ಅಷ್ಟೇ ಟೈಮ್ ಸ್ಪೆಂಡ್ ಮಾಡಬೇಕು. ನಾವು ಬ್ಯುಸಿ ಆಗಿಬಿಟ್ರೆ ಮಕ್ಕಳು ಬೆಳೆಯೋದು ತುಂಬಾ ಕಷ್ಟ ಆಗ್ತದೆ. ಅವರ ಪ್ರತಿಯೊಂದು ಬೆಳವಣಿಗೆ ಹಂತದಲ್ಲೂ ಕೂಡ ನಾವು ಅವರ ಜೊತೆಯಲ್ಲೇ ಇರಬೇಕು. ಅಪ್ಪ ಅಮ್ಮ ಇಬ್ಬರೂ ಜೊತೇಲಿರಬೇಕು ಅಂದರೆ ಕಷ್ಟ. ಅಪ್ಪ ಕೆಲ್ಸಕ್ಕೆ ಹೋಗ್ತಾರೆ, ಬ್ಯುಸಿ ಇರ್ತಾರೆ, ಅಥವಾ ಕೆಲವೊಂದು ಸಲ ಅಮ್ಮ ಬ್ಯುಸಿ ಇರ್ತಾರೆ. ಅಟ್ಲೀಸ್ಟ್ ಒಬ್ಬರಾದರೂ ಮಕ್ಳ ಜೊತೆ ಇರಲೇಬೇಕು. ಯಾಕಂದರೆ ಇವಾಗ ಅವರು ಅಂದರೆ ಬೆಳೆಯೋ ಹಂತದಲ್ಲಿ ಅವರ ಜೊತೆ ನಾವು ಇಲ್ಲದಿದ್ದರೆ ಮುಂದೆ ಅವರು ಬೆಳೆದ ನಂತರ ಅವರು ನಮ್ಮ ಜೊತೆ, ನಾವು ಯಾವಾಗ ನಾವು ಅವರು ನಮ್ಮ ಜೊತೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೇವೋ ಆವಾಗ ಖಂಡಿತವಾಗ್ಲೂ ಅವರು ನಮ್ಮ ಜೊತೆ ಇರಲ್ಲ. ಹೇಳೇ ಬಿಡ್ತಾರೆ ಬೇಕಿದ್ರೆ ಮಕ್ಕಳು, ನಾವು ಸಣ್ಣದಿರುವಾಗ ನೀವು ನಮ್ಮ ಜೊತೆ ಎಷ್ಟಿದ್ರಿ, ನಮ್ಗೆ ಎಷ್ಟು ಟೈಮ್ ಕೊಟ್ಟಿದ್ರಿ ಅಂತ. ಇವಾಗ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಅಥವಾ ದುಡ್ಡು ಮಾಡಬೇಕು ನಿಜ, ದುಡ್ಡು ತುಂಬಾ ಅಗತ್ಯ ಇದೆ ಪ್ರತಿಯೊಬ್ಬರಿಗೂ. ಬಟ್ ಎಷ್ಟು ಬೇಕು ಅಷ್ಟೇ ಇರಬೇಕು ಎಲ್ಲವೂ. ನಾವು ಮಕ್ಕಳಿಗೋಸ್ಕರ ಎಲ್ಲವನ್ನು ಮಾಡ್ತೇವೆ, ಹಾಗಂತ ನಾವು ಮಕ್ಕಳ ಜೊತೆಯೇ ಇರ್ದಿರ ಮಕ್ಕಳಿಗೋಸ್ಕರ ಎಲ್ಲ ಮಾಡಿ ಏನು ಪ್ರಯೋಜನ ಅಲ್ವಾ? ಮಕ್ಕಳಿಗೆ ಚೆನ್ನಾಗಿ ನಾವು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳ ಜೊತೆ ಇದ್ದು ಅವರು ಚೆನ್ನಾಗಿ ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ದಾರೆ ಅಂತ ನೋಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನೇ ಬಂಗಾರಿ ಸ್ಕೂಲಲ್ಲಿ ಈ ಸಲದ ಟೀಚರ್ ಪೇರೆಂಟ್ ಮೀಟಿಂಗಲ್ಲಿ ಕೂಡ ಹೇಳಿದರು. ಪ್ರತಿಯೊಂದು ಕೂಡ ನಾನು ಇವಾಗ ಏನು ಹೇಳಿದ್ದೆ ನೋಡಿ ಅದನ್ನೇ ಹೇಳಿದರು. ಅವರು ಸ್ವಲ್ಪ ಎಕ್ಸ್ಟ್ರಾ ಹೇಳಿದರು. ಕೆಲವೊಂದಷ್ಟುಗಳು ಅಂದರೆ ತುಂಬ ಅಂದರೆ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅನ್ವಯಿಸುವಂಥದ್ದು, ಅಂದರೆ ಹೈಸ್ಕೂಲ್ ಮಕ್ಕಳು. ಹೈಸ್ಕೂಲ್ ಮಕ್ಕಳು ಅಂತ ಹೇಳುವಾಗ ಎಷ್ಟೋ ಜನ ಹೇಳ್ತಾರೆ, ಈ ಹೈಸ್ಕೂಲ್ ಮಕ್ಕಳು ಏನು ದೊಡ್ಡವರಾದ್ರಲ್ಲ, ಇನ್ನು ಅವರ ಹಿಂದೆ ಬೀಳಬೇಕಂತ ಇಲ್ಲ ಅಂಥೇಳಿ. ಬಟ್ ಅದು ರಾಂಗ್. ಯಾವಾಗ ಮಕ್ಕಳು ಒಂದು ಫಿಫ್ತಿಂದ ಮೇಲೆ ಸಿಕ್ಸ್ತ್ ಸೆವೆಂತಿಂದ ಮೇಲೆ ಹೋಗ್ತಾರಲ್ವ, ಆವಾಗ ನಾವು ಪ್ರತಿಯೊಂದನ್ನು ಗಮನಿಸಬೇಕಾಗ್ತದೆ. ಯಾಕಂದರೆ ಮನೆಯಲ್ಲಿ ಅವರು ಚೆನ್ನಾಗೇ ಇರ್ತಾರೆ, ಪೇರೆಂಟ್ಸ್ ಜೊತೆ ತುಂಬ ಒಬೇ ಆಗಿರ್ತಾರೆ. ಬಟ್ ಸ್ಕೂಲ್ಗೆ ಹೋಗುವಾಗ ಅವ್ರು ಹೇಗಿರ್ತಾರೆ, ಸ್ಕೂಲಲ್ಲಿ ಅವರ ಬಿಹೇವಿಯರ್ ಹೇಗಿರ್ತದೆ, ಫ್ರೆಂಡ್ಸ್ ಜೊತೆ ಅವರು ಹೇಗಿರ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದೆಲ್ಲವನ್ನು ನಾವೇ ಗಮನಿಸ್ಕೊಳ್ಬೇಕು. ಸೊ ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಹಚ್ಚಿ ಆಯಿತು. ಚೆನ್ನಾಗಿ ಕೂದಲಿಗೂ ಕೂಡ ಹಚ್ಚಿದ್ದೇನೆ. ಸ್ಕಾಲ್ಪ್ ನೋಡ್ತಾ ಇರ್ಬೋದು, ಒಂದು ಚೂರು ಕೂಡ ಗ್ಯಾಪ್ ಬಿಡ್ದಿರ ಚೆನ್ನಾಗಿ ಎಣ್ಣೆ ಹಚ್ಚಿ ಕೂದಲಿಗೂ ಎಣ್ಣೆ ಹಚ್ಚಿ ಎಲ್ಲ ಆಯಿತು. ಇನ್ನೊಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಸ್ನಾನಕ್ಕೆ ಹೋಗ್ತಾಳೆ ಅವಳು. ಎಣ್ಣೆ ಹಚ್ಚಿದ ನಂತರ ನೆಕ್ಸ್ಟ್ ಕೆಲಸನೇ ಇದು ನಂದು, ಉಗುರು ಕಟ್ ಮಾಡೋದು. ಇದು ಕೂಡ ಅಷ್ಟೇ, Sunday ಆದರೆ ಮಾಡಲೇಬೇಕು, ಇಲ್ಲಾಂದರೆ ಸೋಮವಾರ ನನ್ನ ಮಗಳು ಶುರು ಮಾಡ್ತಾಳೆ ಬೆಳಿಗ್ಗೆನೆ, ಉಗುರು ಕಟ್ ಮಾಡಲಿಲ್ಲಲ್ಲ ಮಾಡಿ ಮಾಡಿ ಅಂತೇಳಿ. ಬಟ್ ಸೋಮವಾರ ಬೆಳಿಗ್ಗೆ ನನಗೆ ಅಷ್ಟು ಪುರ್ಸೊತ್ತು ಇರೋದಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಇರ್ತೇನೆ. ಸೊ ಹಾಗಾಗಿ ನಾನು ಇದನ್ನು ಕೂಡ ಎಣ್ಣೆ ಹಚ್ಚಿದ ಕೂಡಲೇ ಮಾಡಿಬಿಡ್ತೇನೆ, ಇಬ್ಬರದು ಕೂಡ ಕೂ ಉಗುರು ಕಟ್ ಮಾಡೋದೆಲ್ಲ. ಸೊ ಹೀಗಾಗಿ Sunday ಮನೆ ಕೆಲಸ ಬೇರೆ ಏನೂ ಎಕ್ಸ್ಟ್ರಾ ನಾನು ಮಾಡೋಕ್ಕೆ ಹೋಗಲ್ಲ, ಮಕ್ಕಳ ಜೊತೆನೇ ಟೈಮ್ ಆಗ್ತದೆ.
ಬೇರೆ ಏನಾದರೂ ಶುರು ಮಾಡಿಕೊಂಡ್ರೆ ಇಲ್ಲೇ ಏನಾದರೂ ಆಗಿಬಿಡ್ತದೆ. ಹಾಗಾಗಿ ಇವ್ರ ಜೊತೆನೇ ಇರ್ತೇನೆ ನಾನು. ಆರಾಮಾಗಿ ಕೂದಲುಗೆ ಎಣ್ಣೆ ಹಾಕೋದು, ಕಟ್ ಮಾಡೋದಿದ್ರೆ ಕಟ್ ಮಾಡೋದು, ನೇಲ್ ಕಟ್ ಮಾಡೋದು, ಇಂಥದ್ದನ್ನೇ ಮಾಡ್ಕೊಂಡಿರ್ತೇನೆ. ಇದೆಲ್ಲ ಆಗುವಷ್ಟರಲ್ಲೇ ಮಧ್ಯಾಹ್ನ ಆಗಿಬಿಡ್ತದೆ. ಸೊ ಹಾಗಾಗಿ ಬೇರೆ ಏನು ಮಾಡೋಕ್ಕೆ ಹೋಗಲ್ಲ. ಹಾಗೆ ಸ್ಪೆಷಲ್ ಅಡುಗೆ ಅಂತ ಕೂಡ ಏನು ಮಾಡಲಿಕ್ಕಿಲ್ಲ ಅಲ್ವಾ, ನಾವು ಸಿಂಪಲಾಗಿ ಏನಾದರೂ ಒಂದು ಮಾಡೋದು. ಇವತ್ತು ಕೂಡ ನನಗೇನು ಮಾಡಲಿಕ್ಕಿಲ್ಲ, ನಿನ್ನೆದು ಅಡುಗೆ ಇದೆ ಮಧ್ಯಾಹ್ನಕ್ಕೆ. ಸೊ ಹಾಗಾಗಿ ಅಡುಗೆ ಮಾಡೋ ಟೆನ್ಷನ್ ಇಲ್ಲ. ಅಡುಗೆ ಏನಿದ್ರೂ ಸಂಜೆಗೆ ಮಾಡಿದರೆ ಆಯಿತು. ಸೊ ಮಗಂದು ನೇಲ್ ಕಟ್ ಮಾಡಿ ಆಯಿತು, ಮಗಳದ್ದು ಕಟ್ ಮಾಡ್ತಾಯಿದ್ದೇನೆ. ಇವಾಗಲೂ ಅಷ್ಟೇ ಸ್ಟೋರಿಗಳು ತುಂಬ ಇದ್ದಾವೆ, ಮುಗಿಯೋದೇ ಇಲ್ಲ ಅವ್ರದ್ದು ಕತೆಗಳು. ನನ್ನ ಮಗನೂ ಕೂಡ ಅಷ್ಟೇ, ಸ್ಕೂಲಲ್ಲಿ ಹಾಗಾಯಿತು ಹೀಗಾಯಿತು ಯಾವತ್ತೋ ಆಗಿದ್ದನ್ನೆಲ್ಲ ಹೇಳ್ತಾನೆ. ಇವಳು ಅಷ್ಟೇ, ಹೌದು ಹಾಗಾಯ್ತಮ್ಮ, ಇದು ಹೀಗಾಯ್ತಮ್ಮ ಅಂತ ಹೇಳ್ತಾನೆ ಇರ್ತಾಳೆ. ಒಂದಷ್ಟು ಕ್ವಶನ್ಗಳು ಕೇಳ್ತಾ ಇರ್ತಾಳೆ, ಕೆಲವೊಂದಕ್ಕೆ ಆನ್ಸರೇ ನನಗೆ ಗೊತ್ತಿರಲ್ಲ. ಗೊತ್ತಿಲ್ಲದನ್ನೆಲ್ಲ ನಿಮ್ಮಪ್ಪನ ಹತ್ರ ಕೇಳು ಅಂತೇನೆ. ಸೊ ಅವ್ರ ಹತ್ರ ಕೇಳಿಕೊಂಡು ಬಗೆಹರಿಸ್ಕೊಳ್ತಾಳೆ ಅವಳದು ಕ್ವಶನ್ ಏನಿದೆ, ಏನು ಡೌಟ್ ಇದೆ ಅದೆಲ್ಲ.
ಇಲ್ಲಿ
ಆಗ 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 ಇಲ್ಲಿ ಒಂದು ಆಯಿಲ್ ರೆಸಿಪಿ ಆಗ್ತಾ ಇದೆ. ಏನು ಮಾಡೋದದು?
ಓಪನ್ ಮಾಡ್ಲಾ?
ಹಾಂ, ಏನು ಮಾಡೋದದು?
ಎಣ್ಣೆ ಎಣ್ಣೆ
ಹಾಂ, ಯಾವ ಎಣ್ಣೆ?
ತಲೆಗೆ ಹಾಕೋದು ತಲಾಮೃತ.
ಓಹೋ ಹೋ, ತಲೆಗೆ ಹಾಕೋದಂತೆ. ಇದಕ್ಕೆ ದಾಸವಾಳ ಎಲ್ಲ ಹಾಕಿದೆ, ಒಳ್ಳೇದಿರ್ತದೆ.
ನಮ್ಮದೆಲ್ಲ ಕೆಲಸ ಆಗುವಷ್ಟರಲ್ಲಿ ಬಟ್ಟೆ ವಾಶ್ ಆಗಿತ್ತು ಸ್ನೇಹಿತರೆ. ಮೊದಲೇ ವಾಶಿಗೆ ಹಾಕಿಬಿಟ್ಟಿದ್ದೆ. ಸೊ ನಮ್ದಿಷ್ಟೆಲ್ಲ ಕತೆಗಳು ಮುಗಿಯುವಾಗ ಆಗ್ತದೆ ಅಂತ ಹೇಳಿಬಿಟ್ಟು ಹಾಗೆ ಬಂಗಾರಿ ಹತ್ರ ಹೇಳಿದೆ ಬಟ್ಟೆಗಳನ್ನೆಲ್ಲ ಒಣಗಿ ಹಾಕು ಅಂತ ಹೇಳಿ. ಅವಳು ಒಣಗಾಕ್ತಾ ಇದ್ಲು. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಶುರು ಮಾಡ್ಕೊಂಡ ಅವಳನ್ನು ನೋಡಿ ನಾನು ಕೂಡ ಒಣಗಿ ಹಾಕ್ತೇನೆ ಅಂತ ಹೇಳಿಬಿಟ್ಟು. ಅವನು ಒಂದು ಮಾಡೋದು ಬಿಟ್ಟು ಇನ್ನೊಂದು ಮಾಡ್ತಾನೆ. ಹಾಗಾಗಿ ಅವನ ಹತ್ರ ನಾವೇನು ಹೇಳಲ್ಲ. ಬಂಗಾರಿ ಹಾಗಲ್ಲ, ಏನಾದರೂ ಕೆಲಸ ಹೇಳಿದರೆ ಅವಳು ಮಾಡ್ತಾಳೆ, ನೀಟಾಗೇ ಮಾಡ್ತಾಳೆ. ಹಾಗಾಗಿ ನಾನು ಅವಳಿಗೆ ಹೇಳ್ತೇನೆ. ಹಾಗೆ ಒಂದೆರಡು ಒಂದಷ್ಟು ಕೆಲಸಗಳು ಮಾಡೋದ್ರಿಂದ ಏನು ತೊಂದರೆ ಇಲ್ಲ ಅಲ್ವಾ. ಹಾಗೆ ಒಣಗಿ ಹಾಕೋದು, ಮಟ್ ಮಡ್ಚಿಡೋದು, ತಂದಿಡೋದು, ಆ ಥರ ಎಲ್ಲ ಹೇಳ್ತೇನೆ. ಗುಡಿಸೋದು, ಮನೆ ಗುಡಿಸೋದು ಅದೆಲ್ಲ ಮಾಡ್ತಾಳೆ ಅವಳು. ಸೊ ಅವಳನ್ನು ಬಿಟ್ಟೆ. ಜೊತೆಗೆ ನಾ ಇವರನ್ನೇ ಬಿಟ್ಟರೆ ಇವತ್ತು ಸಂಜೆ ತನಕ ಆಗ್ತದೆ, ಕಿತ್ತಾಡ್ಕೊಂಡು ಮಾಡ್ತಾರೆ ಅಂತ ಹೇಳಿಬಿಟ್ಟು ನಾನು ಕೂಡ ಬಂದು ಬಟ್ಟೆಗಳನ್ನ ಒಣಗಿ ಹಾಕಿದ್ದಾಯಿತು ಸ್ನೇಹಿತರೆ. ಒಳ್ಳೆ ಬಿಸಿಲಿದೆ ಇವಾಗ. ಸೊ ಅಷ್ಟರಲ್ಲಿ ನೋಡಿ ನನ್ನ ಮಗ ಅವಳದು ಹೇರ್ ಬ್ಯಾಂಡ್ ಹಾಕ್ಕೊಂಡು ಎಣ್ಣೆ ಮಾಡೋದನ್ನು ಕಂಟಿನ್ಯೂ ಮಾಡ್ತಾಯಿದ್ದಾನೆ. ಇಷ್ಟೆಲ್ಲ ಆಗುವಷ್ಟರಲ್ಲಿ ಹನ್ನೊಂದುವರೆ ಆಯಿತು ಸ್ನೇಹಿತರೆ. ನಂತರ ಬಂಗಾರಿಗೆ ತಲೆಗೆ ಸ್ನಾನ ಮಾಡಿಸಿ ಊಟ ಮಾಡಿ ನಾವೆಲ್ಲ ಮಲ್ಕೊಂಡ್ವಿ ಸ್ನೇಹಿತರೆ. ಇವಾಗ ಸಂಜೆ ನೋಡ್ತಾ ಇರ್ಬೋದು, ಕೂದಲು ಒಣಗಿದೆ ಇವಳದು, ತೋರಿಸ್ತಾ ಇದ್ದೇನೆ. ಒಂದು ವಾಶಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ಡ್ಯಾಂಡ್ರಫ್ ಏನಾದರೂ ಇದ್ದರೆ ಎಲ್ಲ ಹೋಗ್ತದೆ. ಜೊತೆಗೆ ಕೂದಲು ಸ್ವಲ್ಪ ಸ್ಮೂತ್ ಅಂತ ಅನ್ನಿಸ್ತದೆ ನಮಗೆ. ಸೊ ಸಂಜೆ ನೋಡಿ ಎಲ್ಲ ಒಣಗಿದೆ ಬಟ್ಟೆಗಳು. ಮತ್ತು ಅವಳ ಹತ್ರನೇ ಹೇಳಿದೆ ನಾನು, ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೆಗ್ದಿಡಮ್ಮ ಅಂತ ಹೇಳಿ. ತೆಗ್ದ್ಲು, ನಾನು ಕೂಡ ಜೊತೆಗೆ ಹೋಗಿ ತೆಗ್ದೆ ಆಮೇಲೆ. ಹಾಗೆ ಈ ಕಡೆ ಇವನನ್ನು ನೋಡ್ಬೋದು, ಸಂಜೆ ಮತ್ತೆ ಶುರು ಮಾಡ್ಕೊಂಡಿದ್ದಾನೆ ಅವನು ಎಣ್ಣೆ ಮಾಡೋ ಪ್ರೋಸೆಸ್ನ. ತುಂಬ ಸೀರಿಯಸ್ ಆಗಿ ತಗೊಂಡಿದ್ದೇನೆ. ಅಂದರೆ ಬೆಳಿಗ್ಗೆ ನಾನು ಎಣ್ಣೆ ಬಿಸಿ ಮಾಡೋದನ್ನ ನೋಡಿದ್ದಾನೆ, ಹಾಗಾಗಿ ಅವನು ಮಾಡ್ತಾ ಇದ್ದಾನೆ. ಇದಕ್ಕೆ ಸ್ವಲ್ಪ ಇದು ಶಾಂಪು ಎಲ್ಲ ಹಾಕಿದ್ದಾನೆ, ಹಾಗಾಗಿ ನೊರೆ ನೊರೆ ಕೂಡ ಬರ್ತಾ ಉಂಟು. ಹಾಗೆ ನೋಡಿ ಇಲ್ಲಿ ನನ್ನ ಮಗಳದು ಕ್ರಾಫ್ಟ್ ಎಲ್ಲ ಅರ್ಧಂಬರ್ಧ ಆಗಿದೆ, ಏನೋ ಸರಿಯಾಗಿಲ್ಲ ಅಂತೆ, ಅರ್ಧಕ್ಕೆ ಮಾಡಿಬಿಟ್ಬಿಟ್ಟಿದ್ದಾಳೆ. ಇವಾಗ ಇದನ್ನೆಲ್ಲ ಗುಡ್ಸಕ್ಕೆ ಹೇಳಿದರೆ ಕ್ಲೀನ್ ಮಾಡಿಬಿಡ್ತಾಳೆ. ನಂತರ ಸಂಜೆ ಆಯಿತು ಸ್ನೇಹಿತರೆ, ನಾವು ಸ್ವಲ್ಪ ವಾಕಿಂಗ್ ಹೋಗೋಣ ಅಂತ ಹೇಳಿ ಗದ್ದೆ ಕಡೆ ಹೋದ್ವಿ. ತುಂಬ ಕಡಿಮೆ ನಾವು ವಾಕಿಂಗ್ ಹೋಗೋದು, ಹೋಗಲ್ಲ, ಯಾಕಂದರೆ ಇವನು ರೋಡಲ್ಲೆಲ್ಲ ಆ ಕಡೆ ಈ ಕಡೆ ಅಳ್ತಾನೆ ಅಂತ ಹೇಳಿಬಿಟ್ಟು ಹೋಗಲ್ಲ. ಬಟ್ ಇವತ್ತೇನೋ ಸ್ವಲ್ಪ ಹೋಗ್ಬಿಟ್ಟು ಬಂದ್ವಿ. ಹಾಗೆ ವಾಕಿಂಗ್ ಮುಗಿಸ್ಕೊಂಡು ಬಂದಾದ ನಂತರ ನಾನಿಲ್ಲಿ ರಾತ್ರಿಗೆ ಅಡಿಗೆ ರೆಡಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಒಂದೆರಡು ಪ್ಯಾಕೆಟ್ ಮಶ್ರೂಮ್ ಇತ್ತು. ಸೊ ರಾತ್ರಿಗೆ ಅಷ್ಟೇ ಅಲ್ವಾ, ಬೆಳಿಗ್ಗೆಗೆ ಮತ್ತೆ ಏನಾದ್ರು ಮಾಡಬೇಕು. ಹಾಗಾಗಿ ನಾನು ಈ ಮಶ್ರೂಮ್ ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಯಾಪ್ಸಿಕಮ್ ಹಾಕಿ ಮಾಡ್ತಾ ಇದ್ದೇನೆ. ಬೇಗ ಆಗಿಬಿಡ್ತದೆ. ಒಂದು ಕಡೆ ಅನ್ನಕ್ಕಿಟ್ಟಿದ್ದೇನೆ, ಹಾಗೆ ಒಂದು ಕಡೆ ಗ್ರೇವಿ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಇಷ್ಟೇ ಸಾಕು ಮಕ್ಕಳಿಗೆ ಈ ಥರ ಗ್ರೇವಿ ಎಲ್ಲ ಮಾಡಿಕೊಂಡ್ರೆ ತುಂಬಾ ಖುಷಿ ಆಗ್ತದೆ, ಇಷ್ಟಪಟ್ಟು ತಿಂತಾರೆ ಅವರು. ಹಾಗಾಗಿ ಇದೊಂದು ಗ್ರೇವಿ ಸ್ನೇಹಿತರೆ, ಇದು ಯಾವ ಥರ ಗ್ರೇವಿ ಅಂತ ಕೇಳಿದರೆ ಹೇಳಲಿಕ್ಕಾಗಲ್ಲ, ಎಲ್ಲ ಮಿಕ್ಸ್ ಮಾಡಿ ಒಂಥರ ಮಾಡಿರೋದು. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರ್ತದೆ. ನಿಮ್ಗೆ ಏನಾದ್ರು ಬೇಕಿದ್ದರೆ ಹೇಳಿ, ರೆಸಿಪಿ ಮಾಡ್ತೇನೆ. ಗ್ರೇವಿ ರೆಡಿ ಆಯಿತು ಸ್ನೇಹಿತರೆ.
ಈಗ.
ನೋಡಿ ಆದಮೇಲೆ ಈ ಥರ ಇದೆ. ಒಂದು ಸ್ವಲ್ಪ ಬಿಸಿ ಅನ್ನ, ಅದಕ್ಕೊಂದು ಸ್ವಲ್ಪ ತುಪ್ಪ ಜೊತೆಗೆ ಈ ಗ್ರೇವಿ ಜೊತೆ ಊಟ ಮಾಡಿದರೆ ಸಖತ್ತಾಗಿರ್ತದೆ. ಸೊ ಮಕ್ಕಳಿಗೆ ಊಟ ಮಾಡ ಮಾಡ್ಸೋಣ ಅಂತ ಹೇಳಿ <laughs> ನೋಡಿ ಕರೆದ್ರೆ ನನ್ನ ಮಗ ಮಗಳು ಬಂದು ಕೂತಿದ್ದಾಳೆ. ಮಗ ನೋಡಿ ಇಲ್ಲಿದ್ದಾನೆ, ಬೆಡ್ಶೀಟ್ ಎಲ್ಲ ಹೊಚ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾನೆ. ಬಾರೋ ಅಂತ ಹೇಳಿದರೆ ನಾನಿಲ್ಲ, ನಾನೆಲ್ಲೋ ಹೋಗ್ಬಿಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ನಂತರ ಹೇಗೋ ಬಂದ, ಇಬ್ಬರಿಗೂ ಒಟ್ಟಿಗೆ ಹಾಕ್ಕೊಂಡು ಊಟ ಮಾಡಿಸ್ಬಿಡ್ತೇನೆ ಸ್ನೇಹಿತರೆ ಪ್ರತಿದಿನ ರಾತ್ರಿ. ಬೆಳಿಗ್ಗೆ ಅವರಪ್ಪ ಊಟ ಮಾಡಿಸ್ತಾರೆ, ರಾತ್ರಿ ಆದರೆ ಇದು ನನ್ನ ಡ್ಯೂಟಿ ಊಟ ಮಾಡಿಸೋದು. ಮಧ್ಯಾಹ್ನ ಅವರವರೇ ಕೈಯಲ್ಲಿ ಸ್ಕೂಲಲ್ಲಿ ಊಟ ಮಾಡ್ಕೊತಾರೆ. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ, full day vlog ಇದ್ದು. ನಿಮಗೆ ಈ vlog ಹೇಗೆ ಅನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.